ಹನ್ನೆರಡನೇ ಶತಮಾನದ ಮಹಾಶರಣ, ಸಾಮಾಜಿಕ ಕ್ರಾಂತಿಯ ಅಗ್ರಗಣ್ಯ ಬಳಗದ ಮುಂದಾಳು ಹಾಗೂ ಮಡಿವಾಳ ಸಮುದಾಯದ ಮೂಲಪುರುಷ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಗುಡಿಬಂಡೆ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ತಾಲೂಕು ಆಡಳಿತ ವತಿಯಿಂದ ಆಚರಿಸಲಾಯಿತು. ಈ ಸಮಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಪ್ರೆಸ್ ಸುಬ್ರಾಯಪ್ಪ ಮಾತನಾಡಿ, ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಬಸವಾದಿ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡರು. ಶರಣರ ಅಗ್ರಗಣ್ಯ ಬಳಗದಲ್ಲಿ madivala machideva ಅತ್ಯಂತ ಮುಂಚೂಣಿಯಲ್ಲಿ ಕಂಡುಬರುತ್ತಾರೆ. ದೇಶದ ನಾನಾ ಭಾಗಗಳಿಂದ ಕಲ್ಯಾಣಕ್ಕೆ ಬರುವವರಿಗೆ ಪರೀಕ್ಷಿಸಿ ಮಡಿ ಹಾಸಿ ಸ್ವಾಗತಿಸುವ ಕೆಲಸ ಅವರದಾಗಿತ್ತು. ಅವರ ಆದರ್ಶದಲ್ಲಿ ನಾವು ಮುನ್ನಡೆಯಬೇಕಾಗಿದೆ ಎಂದು ತಿಳಿಸಿದರು.
ಅಂತೇಳಿ ಬಸವಣ್ಣನವರ ಮೇಲೆ ಕೊಲೆ ಪ್ರಯತ್ನ ನಡೆಯುತ್ತೆ. ಈ ಒಂದು ಸಂದರ್ಭದಲ್ಲಿ ಅನೇಕ ವಚನಕಾರರು ಎಲ್ಲರೂ ಏನಿದ್ರು ಇವರೆಲ್ಲರನ್ನೂ ಕೂಡ ಸಾಯಿಸೋದಕ್ಕೆ ಆ ಒಂದು ಹುನ್ನಾರ ನಡೆದು ಕೊಲೆನೂ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಮಹಾನ್ ವೀರ ಶೂರ ಮಾಚಿದೇವರಾದಂಥವರು ಬಸವಣ್ಣನವರ ವಚನಗಳನ್ನು ಮತ್ತು ಇತರೆ ಅನೇಕ ವಚನಗಳನ್ನು ಸುಟ್ಟಾಕ್ತಾರೆ. ಅಂತ ಸುಟ್ಟಾಕಿರ್ತಕ್ಕಂಥ ಉಳಿದ ವಚನಗಳನ್ನ ಮತ್ತು ಎಲ್ಲ ಒಂದು ವಚನಕಾರರನ್ನ ರಕ್ಷಣೆ ಮಾಡಿ ಕಲ್ಯಾಣ ನಗರಕ್ಕೆ, ಕಲ್ಯಾಣಕ್ಕೆ ಕರ್ಕೊಂಡು ಬಂದಂತಹ ಪ್ರಖ್ಯಾತ ಕೀರ್ತಿ ನಮ್ಮ ಮಾಚಿದೇವರಿಗೆ ಸಲ್ಲುತ್ತದೆ.
ನಂತರ ಮುಖ್ಯ ಭಾಷಣಕಾರರಾಗಿ ಮಾತನಾಡಿದ ಶ್ರೀಮತಿ ಯೋಗೇಶ್ವರಿ ವಿಜಯ್, ಹನ್ನೆರಡನೇ ಶತಮಾನದ ಶಿವಶರಣರು ತಾವು ಬರೆದ ವಚನಗಳನ್ನು ಜೋಪಾನವಾಗಿಡಲು ಮಾಚಯ್ಯನವರಲ್ಲಿ ನೀಡುತ್ತಿದ್ದರಂತೆ. ರಾಜ ಬಿಜ್ಜಳನಿಂದ ಶಿವಶರಣರ ಲಕ್ಷಾಂತರ ವಚನಗಳನ್ನು ಸಂರಕ್ಷಿಸಿದ ಖ್ಯಾತಿ ಮಾಚಿದೇವರಿಗೆ ಸಲ್ಲುತ್ತದೆ. ಮಡಿವಾಳ ಮಾಚಯ್ಯನವರು ಸುಮಾರು ಮೂರು ಲಕ್ಷಕ್ಕೂ ಅಧಿಕ ವಚನಗಳನ್ನು ಬರೆದಿದ್ದಾರೆ. ಆದರೆ ಕೇವಲ ಮುನ್ನೂರ ನಲವತ್ತೈದು ವಚನಗಳು ಮಾತ್ರ ಸಿಕ್ಕಿವೆ ಎಂದು ತಿಳಿಸಿದರು.
ಇಷ್ಟು ಪರಮಶಕ್ತಿ ಇರ್ತಕ್ಕಂಥ ನಮ್ಮ ಮಡಿವಾಳ ಮಾಚಿದೇವರ ವಂಶಸ್ಥರಾದ ನಾವು ನಾವು ಸ್ವಾಭಿಮಾನದಿಂದ ಬದುಕೋಣ, ವೀರರಾಗಿ ಬದುಕೋಣ. ಯಾರು ಸೋಮಾರಿಗಳಾಗೋದು ಬೇಡ, ಯಾರು ವ್ಯಸನಗಳಿಗೆ ಯಾರು ಒಳಗಾಗೋದು ಬೇಡ. ನಮ್ಮ ದೇವರು ಕೊಟ್ಟಿರ್ತಕ್ಕಂಥ ನಮ್ಮ ಕಾಯಕವನ್ನು ನಾವು ಮಾಡೋಣ, ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸೋಣ. ಈ ಸಮಾಜದ ಮುಖ್ಯ ವಾಹಿನಿಯಲ್ಲಿ ನಾವೆಲ್ಲರೂ ಮುಂದುವರೆದು ನಮ್ಮ ಮಕ್ಕಳನ್ನ ಒಳ್ಳೆಯ ಸಮಾಜದ ಸ್ಥಾನಗಳಿಗೆ ತಗೊಂಡು ಹೋಗೋಣ. ಇದೆಲ್ಲ ನಮ್ಮ ನಮ್ಮೆಲ್ಲರ ಕರ್ತವ್ಯ. ಹೇಳಿದ್ದಾರೆ, ಬೇಡಲು ಯಾರು ಇರಲಯ್ಯ, ನಮ್ಮ ಮಡಿವಾಳ ಮಾಚಿ ತಂದೆ ಅನುಗ್ರಹ ಬೇಕು ನನಗೆ ಅಂತ ಬಸವಣ್ಣನವರು ಮಡಿವಾಳ ಮಾಚಿದೇವರನ್ನ ತನ್ನ ತಂದೆ ಅಂತ ಹೇಳ್ಕೊಂಡಿರುವಂತ ವಚನಗಳು ಕೂಡ ನಾವು ಇವತ್ತು ಓದ್ತಾ ಇದ್ದೇವೆ. ಬಸವಣ್ಣನವರಿಗೆ ಮಡಿವಾಳ ಮಾಚಿದೇವ ತಂದೆ, ತಂದೆಯ ಸ್ಥಾನದಲ್ಲಿಟ್ಟು ನೋಡ್ತಾ ಇದ್ದಂಥವ್ರು.
ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಮನಿಷಾ, ಇಸಿಒ ಚಂದ್ರಶೇಖರ್, ಬಿಆರ್ಪಿ ಅನಿತಾ, ಮಡಿವಾಳ ಸಮುದಾಯದ ಮುಖಂಡರಾದ ಶ್ರೀಮತಿ ಯೋಗೇಶ್ವರಿ ವಿಜಯ್, ಅಧ್ಯಕ್ಷ ಮಂಜುನಾಥ್, ಶಂಕರಪ್ಪ, ಪದ್ಮಾವತಿ, ರಾಮಕೃಷ್ಣಪ್ಪ, ನರಸಿಂಹಯ್ಯ, ಆದಿನಾರಾಯಣಪ್ಪ ಮೊದಲಾದವರಿದ್ದರು. ದೂರವಾಣಿ ಗಂಗಾಧರ್, ಗುಡಿಬಂಡೆ.